T B Dam, the nineteenth gate. Not a single drop of water is leaked after the fixation of the valve of the nineteenth gate. Really, hats off to Mister Kannayya Gowda and the team's effort of forty-eight hours. We are grateful for their intelligence, perseverance, hard work, and focus and concentration, dedication and commitment. Tungabhadra Dam ನ ಒಂದು ನೋಟ. ತುಂಗಭದ್ರಾ ಡ್ಯಾಮ್ನ ಹತ್ತೊಂಬತ್ತನೇ ಗೇಟ್ ಕಳಚಿ ಕೊಚ್ಚಿಕೊಂಡು ಹೋದ ನಂತರ ನಿರಂತರ ನಲವತ್ತ ಎಂಟು ಗಂಟೆಗಳ ಪರಿಶ್ರಮ, ಜಾಣ್ಮೆ, ಬುದ್ಧಿವಂತಿಕೆ ಎಲ್ಲವನ್ನೂ ಬಳಸಿ ಸತತವಾಗಿ ಕಾರ್ಯನಿರತರಾಗಿ ಆ ಗೇಟ್ ವಾಲ್ನ ಫಿಕ್ಸ್ ಮಾಡಿದ ನಂತರ ಒಂದೇ ಒಂದು ಹನಿ ನೀರು ಕೂಡ ಅಲ್ಲಿಂದ ಹೊರ ಬರದ ರೀತಿಯಲ್ಲಿ ಗೇಟ್ ವಾಲ್ವನ್ನು ಸರಿಪಡಿಸಿರುತ್ತಾರೆ, ಅಳವಡಿಸಿರುತ್ತಾರೆ. ಅವರ ಆ ತಂಡದ ನಾಯಕರ ಮುಖ್ಯಸ್ಥರು ಶ್ರೀಯುತ ಕನ್ನಯ್ಯಗೌಡ, ಕನ್ನಯ್ಯ ನಾಯ್ಡು ಅವರ ಬುದ್ಧಿವಂತಿಕೆ, ಕಾರ್ಯಚತುರತೆ, ಪರಿಶ್ರಮ, ಅವರು ಮತ್ತು ಅವರ ತಂಡದ ಬುದ್ಧಿವಂತಿಕೆ, ಕಾರ್ಯ ಚಟುವಟಿಕೆ, ಪರಿಶ್ರಮ ಎಲ್ಲಕ್ಕೂ ದೊಡ್ಡ ವಂದನೆಯನ್ನು ಸಲ್ಲಿಸಲೇಬೇಕು. ತಂಡಕ್ಕೆ ಕರ್ನಾಟಕದ ಎಲ್ಲರ ವತಿ, ಜನರ ವತಿಯಿಂದ ನಾವು ಗೌರವವನ್ನು ಸಲ್ಲಿಸಲೇಬೇಕು ಮತ್ತು ಅಭಿನಂದನೆಗಳು.